Hi friends, welcome back to my YouTube channel. ಎಂಚೊಲ್ಲರ್ ನಿಕುಲು ಮಾತ ಖುಷಿಯಾದುಲ್ಲರ್ ಪಂಡದು ಎನ್ನಿದೆ. ಇನಿ ಯಾನ್ ದಾದ ವಿಷಯದ ಬಗ್ಗೆ ಪನೊಡುಂದುಲ್ಲೆ ಪಂಡಂಡ, ಯಾನ್ ಆಲ್ರೆಡಿ ಇತ್ತೆ ಬೇತೆ ಬೇತೆ ಟೈಪ್ದ ವೀಡಿಯೋಸ್ನು ಸೆಂಡ್ ಮಲ್ತೊಂದುಲ್ಲೆ, ನಿಕುಲು ತೂವೊಂದುಲ್ಲರ್. ನಿಕ್ಲೆಗ್ ಎನ್ನ ವೀಡಿಯೋಸ್ ಓವ್ ಇಷ್ಟ ಆಂಡ್ ಐನ್ ಕಮೆಂಟ್ಸ್ ಮನ್ಪುಲೆ. ಅಂಚನೆ ಏರ್ ನನ ಎನ್ನ ವೀಡಿಯೋಸ್ ತೂಯರುಲ್ಲರ್ ಅಕುಲು ಸಬ್ಸ್ಕ್ರೈಬ್ ಮಲ್ತೆ ಎನ್ನ ವೀಡಿಯೋಸ್ನು ತೂಲೆ. ಯಾನಿನಿ ಓ ವೀಡಿಯೋಸ್ ಪಾಡೊಂದುಲ್ಲೆ ಪಂಡಂಡ, ತುರೆತ ಪಾಯಸ ಮಲ್ಪುನೆ ಎಂಚ ಪಂಡದು ತೋಜಾವೆ. ಎನ್ನ ಸ್ಟೈಲ್ಡ್ ಯಾನ್ ತುರೆತ ಪಾಯಸ ಎಂಚ ಮಲ್ಪೆ ಪಂಡದು ತೋಜಾವೆ. ಈ ತುರೆ ತಿನ್ಪುನೆರ್ದ್ ಏತ್ ನಮಕ್ ಬೆನಿಫಿಟ್ ಉಂಡು, ನಮಕ್ ಏತ್ ಉಪಯೋಗ ಉಂಡು ಪಂಡಂಡ, ಇತ್ತೆ ಎಲ್ಯ ಜೋಕ್ಲೆಗ್ ಹೀಟ್ ಆದಿತ್ತುಂಡ ಅಂದ್ ಯಾನ್ ಸ್ಪೆಷಲ್ ಆದ್ ಈ ಪಾಯಸ ತುರೆತ ಪಾಯಸನ್ ಜೋಕ್ಲೆಗೋಸ್ಕರ ಮಲ್ತೊಂದುಲ್ಲೆ. ದಾಯೆ ಪಂಡ ಜೋಕ್ಲೆಗ್ ಮಸ್ತ್ ಹೀಟ್ ಆಪುಂಡು. ಜೋಕ್ಲೆಗ್ ಹೀಟ್ ಆಯಿನ ಟೈಮ್ಡ್ ಜೋಕುಲು ನಮ ಕೊರ್ನ ಐಕ್ ತಂಪು ಕೊರ್ಪುನ ಫ್ರೂಟ್ಸ್ ಆವಡ್ ಅತ್ತ್ ಬೇತೆ ಬೊಂಡ ಅವು ಪೂರ ಪರಿಯರೆ ಅಕುಲು ಕೇನುಜೆರ್. ಐಕೋಸ್ಕರ ಇಂಚಿನ ತುರೆತ ಪಾಯಸ ಮಲ್ತ್ ಕೊರ್ಂಡ ಚೀಪೆ ಉಪ್ಪುಂಡತ, ಜೋಕುಲು ತಿನ್ಪೆರ್. ಐಕೋಸ್ಕರ ತುರೆತ ಪಾಯಸ ಕೊರ್ಂಡ ಅಕುಲು ಇಷ್ಟ ಪಡುವೆರ್ ಪಂಡದು ಯಾನ್ ಅಕ್ಲೆಗೋಸ್ಕರ ಮಲ್ತೊಂದುಲ್ಲೆ. ದಾಯೆ ಪಂಡ ಈ ಸೆಕೆ ಟೈಮ್ಡ್ ಬೊಕ್ಕ ಚಳಿ ಟೈಮ್ಡ್ ಪೂರ ಜೋಕ್ಲೆಗ್ ಕೆಲವೊಂಜಿ ನೆಟ್ಟ್ ಫುಡ್ ತಿನ್ಪುನೆಡ್ದಾವಡ್ ಎಂಚಿನೆಡ್ದಾವಡ್ ಹೀಟ್ ಆಪುಂಡು ಬಾಡಿ. ಆ ಹೀಟ್ ಆಪುನ ಟೈಮ್ಡ್ ನಮ ಎಂಚಿನಾಂಡಲ ಅಕ್ಲೆಗ್ ತಂಪು ಮನ್ಪೊಡು. ಆ ಟೈಮ್ಡ್ ನಮ ಈ ತುರೆತ ಪಾಯಸ ಮಲ್ತುದು ಜೋಕ್ಲೆಗ್ ಕೊರ್ಂಡ ಅಕುಲು ತಿನ್ಪೆರ್. ಐಡ್ದ್ ನಮ್ಮ ಬಾಡಿ ತಂಪಾದುಪ್ಪುಂಡು. ಐಕೋಸ್ಕರ ಯಾನ್ ಈ ತುರೆತ ಪಾಯಸನ್ ಮಲ್ತೊಂದುಲ್ಲೆ. ನಿಕುಲ್ಲ ಎನ್ನ ವೀಡಿಯೋಸ್ ನಿಕ್ಲೆಗ್ ಇಷ್ಟ ಆದಿತ್ತುಂಡ ನಿಕುಲ್ಲ ಒಂದ್ಸರ ಇಲ್ಲಡ್ ಟ್ರೈ ಮಲ್ಪುಲೆ ನೇನ್ ಪಂದ್ ಪನೊಂದುಲ್ಲೆ. ನಿಕುಲ್ಲ ಒಂದ್ಸಲ ಇಂಚೆನೆ ಈ ಇತ್ತೆ ತೂಲೆ ಯಾನ್ ತುರೆತ ಪಾಯಸ ಮಲ್ಪುನ ಎಂಚ ಪಂದ್ ತೋಜಾವೆ. ತುಲೆ ಒಂಜಿ ಗಡಿ ತಾರಾಯಿ ಪೆರೆದ್ ದೀತೆ. ಐನ್ ಇತ್ತೆ ಎಂಚಿನ ಮಲ್ಪೊಡುಂದು ಪಂಡಂಡ, ಬೊಕ್ಕ ತುರೆ ಉಂಡತೆ, ಒಂಜಿ ಇಡೀ ತುರೆ ದೆತ್ತೊಂದು ಯಾನ್ ಐನ್ ತುರಿದ್ ದೀತೆ. ಉಂದು ತುಲೆ ಈತ್ ಮಲ್ಲ ಒಂಜಿ ಇಡೀ ತಾರಾಯಿ ಮಲ್ತ್ದೆ. ಐನ್ ಯಾನ್ ಕಟ್ ಮಂತಿಜಿ, ಪೆರೆದ್ ಪೆರೆದ್ ಪೆರದನೆಡ್ ಪೆರೆದ್ ಪೆರೆದ್ ದೆತ್ತ್ ದೀತೆ. ಐಡ್ ಬೊಕ್ಕ ಐನ್ ಗ್ರೈಂಡ್ ಮನ್ಪೊಡು. ತಾರಾಯಿ ಉಂಡತೆ, ತಾರಾಯಿನ್ ಗ್ರೈಂಡ್ ಮನ್ಪುಲೆ. ಯಾನ್ ಒಂಜಿ ಗಡಿ ತಾರಾಯಿ ತೋಜ್ಪಾಯತೆ, ಐನ್ ಶೋಕು ಸಣ್ಣ ಮಂತುದು ಗ್ರೈಂಡ್ ಮನ್ಪೊಡು. ಐಡ್ ಬೊಕ್ಕ ಒಂಜಿ ಬಣಲೆ ದೀದ್ ಐಕ್ ತುಪ್ಪ ಪಾಡೊಡು. ತುಪ್ಪ ಪಾಡ್ದ್ ಒಂತೆ ತುಪ್ಪ ಕಾಯಡ್. ಕಾಯ್ದ್ ಆಯ್ ಬೊಕ್ಕ ಐಕ್ ತುರೆ ಪಾಡ್ಲೆ. ಚೂರೇ ತುರೆ ಪಾಡೊಂದು ಪೋಲೆ. ನಿಕ್ಲೆ ತುರಿನಂಚಿನ ತುರೆ ಉಂಡತೆ, ಅವೆನ್ ಪಾಡೊಂದು ಪೋವೊಡು. ಪಾಡ್ ಪೋಯಿಲೆಕ್ಕನೆ ಒಂತೊಂತೆನೆ ಮಗುತೊಂದು ಪೋವೊಡು. ಇಜ್ಜಿಂಡ ಅಡಿ ಪತ್ತುಂಡು. ಬೊಕ್ಕ ಯಾನೊಂದು ಸ್ಲೋ ದೀತೆ. ಬೊಕ್ಕ ನೆಟ್ಟೆ ಬೀಜಲ ಉಂಡು ನೆಟ್ಟೆ ತುರೆತ. ದಾಯೆ ಪಂಡ ಉಂದು ಲತ್ತ್ ತುರೆ, ಅಂಚ ಯಾನ್ ಬೀಜಲ ಒಟ್ಟುಗು ಪಾಡ್ದೆ. ಐತ ಬೀಜಲ ಎಡ್ಡೆ ಮಸ್ತ್ ಅಂದ್ ಪಂಡುದು ಯಾನ್ ಬೀಜಲ ಒಟ್ಟುಗು ಪಾಡ್ದೆ. ದೆಪ್ಪೆರೆ ಆಯಿಜ ಅವು ಒಟ್ಟುಗು ಉಂದುಲ ಮಸ್ತ್ ಲತ್ತ್ ಇತ್ತುಂಡು. ಅಂಚ ತೂಲೆ ಯಾನ್ ಮಗುತೊಂದುಲ್ಲೆ. ತುಪ್ಪಡ್ ಶೋಕು ಫ್ರೈ ಆವೊಡು. ಏತ್ ತುಪ್ಪಡೆ ಅವು ಫ್ರೈ ಆದ್ ಬೆಯ್ಯುಂಡ ಒಂತೆ ಬೇಯೋಡು. ದಾಯೆ ಪಂಡ ನಮಕ್ ಅವು ಮಸ್ತ್ ತಿಕ್ಕೆರೆ ಬಲ್ಲಿ ಪಾಯಸ. ಮಸ್ತ್ ತಿಕ್ಕುಂಡ ಜೋಕ್ಲೆಗ್ ತಿನಿಯರ್ಲ ಇಷ್ಟ ಆಪುಜಿ, ನಮಕ್ಲ ತಿಂಡ ಇಷ್ಟ ಆಪುಜಿ. ದಾಯೆ ಪಂಡ ಬಾಯಿಗ್ ತಿಕ್ಕುಂಡು, ನೈಸ್ ಆದ್ ಬೋಡು ಪಾಯಸಗ್ ಆವೊಡುಂದಾಂಡ. ಐಕೋಸ್ಕರ ಇತ್ತೆ ತೂಲೆ ಮಗತ್ದ್ ಆದಾಯ ಬೊಕ್ಕ ಯಾನ್ ಐಕ್ ಸಕ್ಕರೆ ಪಾಡೊಂದುಲ್ಲೆ. ಬೆಲ್ಲ ಅತ್ತ್, ಸಕ್ಕರೆ ಪಾಡ್ದ್ ಮಲ್ತೊಂದುಲ್ಲೆ. ದಾಯೆ ಪಂಡ ಬೆಲ್ಲ ಆಂಡ ಅವು ಕಲ್ಲರೇ ಚೇಂಜ್ ಆಪುಂಡು, ಒಂಥರ ಟೇಸ್ಟ್ ಬೇತೆ ಆಪುಂಡು. ಐಕೋಸ್ಕರ ಯಾನ್ ಸಕ್ಕರೆ ಯೂಸ್ ಮಲ್ತೊಂದುಲ್ಲೆ. 3 ಚಮಚ ಸಕ್ಕರೆ ಪಾಡೊಂದುಲ್ಲೆ. ನಿಕ್ಲೆಗ್ ಏತ್ ಇತ್ತೆ 3 ಚಮಚ ಪಾಡ್ಲೆ. ಬೊಕ ಏತ್ ಚೀಪೆ ಕಮ್ಮಿ ಆಂಡ ಪಿರ ಪಾಡೊಲಿ. ಚೀಪೆ ಕಮ್ಮಿ ಆಯ್ಜಿಂಡ ಆತ್ ಅಡ್ಜಸ್ಟ್ ಮಲ್ಪೊಲಿ. ನಿಕ್ಲೆಗ್ ಚೀಪೆ ಜಾಸ್ತಿ ಆಂಡ ನಿಕ್ಲು ಜಾಸ್ತಿ ಆ್ಯಡ್ ಮಲ್ಪೊಲಿ. ನೆಕ್ ಯಾನ್ ಪಾಡ್ನಾತೆ ಪಾಡೊಡು ಇಜ್ಜಿ. ಅಲ್ ಬೊಕ ಮಗುತೊಂದು ಪೋಲೆ. ಆಯ್ನಾತ್ ಅವು ಬೇಯಡ್. ಸೋಕು ಬೇಯ್ತಾನಗ ಅವು ಮೆತ್ತನೆ ಮೆತ್ತನೆ ಆವೊಂದು ಪೋಪುಂಡು. ಇಜ್ಜಿಂಡ ಮಸ್ತ್ ಅಗ್ಗೆರೆ ತಿಕ್ಕುಂಡು ನಮಕ್ ಪೀಸ್ ಪೀಸ್. ಮಸ್ತ್ ಶೋಕು ತುರಿತೆ ಯಾನ್. ಕೆಲವೊಂಜಿ ಕಡೆ ಕೆಲವೊಂಜಿ ಪೀಸ್ ಮಾತ್ರ ಐಟ್ ಕೆಲವೊಂಜಿ ಮಲ್ಲ ಮಲ್ಲ ಪೀಸ್ ಉಂಡು. ಬೊಕ್ಕ ಪೂರ ಶೋಕು ನೈಸ್ ಆದ್ ತುರಿದುಂಡು. ಇತ್ತೆ ತೂಲೆ ಚೂರು ಫ್ರೈ ಆವೊಂದು ಉಪ್ಪಡ್, ಅಡೆಗ್ ಬೇಯೊಂದು ಉಪ್ಪಡ್. ಐಡ್ ಬೊಕ್ಕ ಐಕ್ ಯಾನ್ ಎಂಚಿನ ಪಾಡೊಂದುಲ್ಲೆ ಪಂಡ ಒಂಜಿ ಗ್ಲಾಸ್, ಒಂಜಿ ಗ್ಲಾಸ್ಡ್ ಫುಲ್ ಅತ್ತ್, ಒಂಜಿ ಕಾಲ್ ಲೋಟೆ ಪೇರ್ ಪಾಡೊಂದುಲ್ಲೆ ಯಾನ್. ನಿಕ್ಲೆಡ ಜಾಸ್ತಿ ಇತ್ತ್ಂಡ ಜಾಸ್ತಿ ಪಾಡೊಲಿ. ಎಂಕ್ ಯಾನ್ ಆ ಪಾಯಸ ಮನ್ಪುನ ದಿನ ಮಸ್ತ್ ಇಜ್ಜಾಂಡ್, ಐಕೋಸ್ಕರ ಯಾನ್ ಚೂರು ಊರ್ದ ಪೇರೆಂದು ಪಾಡೊಂದುಲ್ಲೆ ಯಾನ್. ಎಡ್ಡೆ ಪೇರೆ ಒಂಜಿ ಕಾಲ್ ದಪ್ಪ ಪೇರು ಒಂಜಿ ಕಾಲ್ ಅರ್ಧದಾತ್ ಅರ್ಧದಾತ್ಲ ಪಾಡೊಲಿ, ಕಾಲ್ದಾತ್ಲ ಪಾಡೊಲಿ. ಪಾಡ್ದ್ ಶೋಕ್ ಮಗುತೊಂದುಲ್ಲೆ. ಮಗುತುದು ತೂಲೆ ತಾರಾಯಿದ ಪೇರ್ ದೆತ್ತ್ ಮಂತೊಂದುಲ್ಲೆ ಯಾನ್. ಕೆಲವರೆಗ್ ಪೇರ್ ಆಪುಜಿ, ಐಕೋಸ್ಕರ ಯಾನ್ ತಾರಾಯಿದ ಪೇರ್ಡೆ ಪಾಯಸ ಮಲ್ತೊಂದುಲ್ಲೆ. ಆ್ಯಂಡ್ ಶೋಕು ತಾರಾಯಿದ ಪೇರ್ನ್ ಅರಿಪೊಡು. ಅರ್ತುದು ಅರ್ತುದು ಆಯಿ ಬೊಕ್ಕ ಐನ್ ಪಾಡ್ದ್ ಬೊಕ್ಕ ಬೀಜ ದ್ರಾಕ್ಷಿ ಐನ್ ಪೂರ ತುಪ್ಪಡ್ ಫ್ರೈ ಮಲ್ಪೊಡು. ಫ್ರೈ ಮಂತುದು ಆದಾದಾಯಿ ಬೊಕ್ಕ ಏಲಕ್ಕಿಲ್ನ ಒಂಜಿ ಪೊಡಿ ಮಂತ್ ದೀದ್ ಬುಡ್ಲೆ. ಐಡ್ ಬೊಕ್ಕ ಐಕ್ ತಾರಾಯಿದ ಪೇರುನು ನಿಕ್ಲ್ ಅರ್ತ್ ದೀತರತೆ ಅವೆನ್ ಪಾಡ್ಲೆ. ಪಾಡ್ದ್ ಶೋಕು ಮಗುಪೊಡು ತಾರಾಯಿದ ಪೇರುನ್ ಪಾಡ್ದ್. ತಾರಾಯಿದ ಪೇರು ನಿಕ್ಲೆಗ್ ಮಸ್ತ್ ಪಾಯಸ ಬೋಡುಂದಾಂಡ ಪೇರ್ ಜಾಸ್ತಿ ಮಲ್ಪೊಡು. ಯಾನ್ ಖಾಲಿ ಅರ್ಧ ಗಡಿತ ಮಾತ್ರ ಪೇರ್ ಮಲ್ತುದು, ದಾಯೆ ಪಂಡ ಎಂಕ್ಲು ಮೂಜೇ ಜನ ಉಪ್ಪುನಿ, ಐಕೋಸ್ಕರ ಎಂಕ್ಲು ಅರ್ಧ ಗಡಿತ ಪಾಡೊಂದುಲ್ಲೆ ಯಾನ್. ಬೊಕ ಉಂದೆನ್ ಚೂರು ನೀರು ಮಲ್ತುದು ಪಾಡೊಂದುಲ್ಲೆ. ತೂಲೆ ಇತ್ತೆ ಮಗುತೊಂದುಲ್ಲೆ ಯಾನ್. ಆಯ್ನಾತ್ ಏತ್ ಮಗುಪೆರೆ ಸಾಧ್ಯ ಆತ್ ಮಗುಪುಲೆ. ಅವು ಬೇಯೋಡು, ಪೇರುಡ್ಲ ಬೇಯೋಡು. ಬೊಕ್ಕ ಎಕಡೆ ಒಂಚೂರು ಬೇಯ್ತುಂಡು. ಇತ್ತೆ ಪೇರುಡು ಕೊದ್ದಿ ಕೊದ್ದಿದ್ ಬೇಯೋಡು, ಇಜ್ಜಿಂಡ ಒಂಚೂರು ಮಸ್ತ್ ತಿಕ್ಕುಂಡು. ಬೇಯೋಡು, ಬೇಯ್ತಾನಗ ಶೋಕು ಪೇರುಲ ಅಂದುಲ ಪೂರ ಐಕ್ ಮಿಕ್ಸ್ ಅಪ್ ಆವೊಡು. ಆದ್ ಪೂರ ಆದಾಯಕ ಬೇಯ್ದು ಮಸ್ತ್ ಕೊದ್ದಿ ಉಂತುಲೆ. ಒಂಚೂರು ದಪ್ಪ ಆವೊಡು, ಮಸ್ತ್ ತೆಳು ಇತ್ತು ನಾವು ದಪ್ಪ ಆವೊಡು. ದಾಯೆ ಪಂಡ ನಮಕ್ ಪಾಯಸ ಅಂದಾನಗ ಚೂರು ದಪ್ಪ ಬೋಡು, ಮಸ್ತ್ ತೆಲ್ಪು ಇತ್ತ್ಂಡ ಎಡ್ಡೆ ಆಪುಜಿ ಅವು. ಐಕೋಸ್ಕರ ಉಂದು ಜೋಕ್ಲೆಗ್ಲ ತಿನ್ನೊಲಿ, ಮಲ್ಲಕ್ಲೆಗ್ ಏರೆಗ್ಲ ತಿನ್ನೊಲಿ. ಜೋಕ್ಲೆಗಂತೂ ನಮ್ಮ ಪಲ್ಯ ಪೂರ ಮಂತ್ಂಡ ಇಷ್ಟ ಆಪುಜಿ, ಐಕೋಸ್ಕರ ಇಂಚ ಪಾಯಸ ಮಲ್ತ್ಂಡ ಎಡ್ಡೆ. ತೂಲೆ ಯಾನ್ ಇತ್ತೆ ಏಲಕ್ಕಿ ಪಾಡೊಂದುಲ್ಲೆ, ಪೊಡಿ ಮಲ್ತ್ ದೀನ ಏಲಕ್ಕಿನ್ ಪಾಡೊಂದುಲ್ಲೆ. ಪಾಡ್ದ್ ಚೂರು ಕೊದ್ಯಡು ಪಂಡ ಪರಿಮಳ ಬರೊಡು, ಐತ ಪರಿಮಳ ಬುಡೊಡು. ಐಡ್ ಬೊಕ್ಕ ಇತ್ತೆ ಬೀಜ ದ್ರಾಕ್ಷಿ ಬಾದಾಮ್ ಪಾಡೊಂದುಲ್ಲೆ. ಯಾನ್ ತುಪ್ಪಡ್ ಫ್ರೈ ಮಲ್ತುದು ಪಾಡೊಂದುಲ್ಲೆ. ಜಾಸ್ತಿ ತುಪ್ಪನ ಯೂಸ್ ಮಲ್ತುದೆ, ಎಣ್ಣೆ ಯೂಸ್ ಮಲ್ತಿಜ್ಜಿ ನೆಕ್ಕ್. ದಾಯೆ ಪಂಡ ತುಪ್ಪದ ಸ್ಮೆಲ್ ಬರೊಡು ಪಾಯಸಡ್. ಐಕೋಸ್ಕರ ಉಂದು ಮಸ್ತ್ ಎಡ್ಡೆ. ತುಲೆತ್ತೆ ಕೊದ್ಯೋನುಂಡು. ನೇನ್ ಇತ್ತೆ ನಮ್ಮ ಸೆಕೆ ಟೈಮ್ಡ್ ಬೇಸಿಗೆ ಕಾಲಡ್ ಮಲ್ತಂಡ ಮಸ್ತ್ ಎಡ್ಡೆ. ಜೋಕುಲ್ಲ ತಿನ್ಪೆರ್. ಜೋಕುಲೆಗ್ ಪಲ್ಯ ಮಲ್ತ್ಕೊಂಡ ತಿನ್ಪುಜೆರ್. ದಾಯೆ ಪಂಡ ಇತ್ತೆ ಮಸ್ತ್ ಸೆಕೆ ಆಯಿನೆಡ್ದ್ ಹೀಟ್ ಆದುಪ್ಪುಂಡು ಬಾಡಿ ಪೂರ. ಅಪಗ ನಮಕ್ ಆಯಿನಾತ್ ಇಂಚಿನ ತಂಪುದ ಪಾಯಸ ಮಲ್ತ್ ತಿಂಡ ಎಡ್ಡೆ. ನಿಕ್ಲೆಗ್ ಈ ಅಡುಗೆ ಇಷ್ಟ ಆಂಡ ನಿಕುಲ್ಲ ಒರ ಇಲ್ಲಡ್ ಟ್ರೈ ಮಲ್ಪುಲೆ.